ಮದುವೆ ಮುಗಿದ್ಮೇಲೆ
ಅಲ್ಲ, ಅವ್ರ ಮನೆ ಹಾಳಾಗೋಗಿ ಇಲ್ಲಿ ಬಂದೇ ಸಾಯ್ಬೇಕನ್ರಿ ಇವ್ರು.
ಹ್ಮ್
ಕಡೂರು ಬಸ್ ನಿಲ್ದಾಣದಲ್ಲಿ ಅಪರಿಚಿತ ಮಹಿಳೆ ಮತ್ತು ಪುರುಷನ ಮರಣ ಹೊಂದಿದ್ದು, ಈ ಇಬ್ಬರ ಶವವನ್ನ ಮರಣೋತ್ತರ ಪರೀಕ್ಷೆಗೆ ಜಿಲ್ಲಾ ಆಸ್ಪತ್ರೆ ಚಿಕ್ಕಮಗಳೂರಿಗೆ ಕಳುಹಿಸಿದ್ದು, ಸಂಬಂಧಿಕರು ಪತ್ತೆಯಾಗದ ಕಾರಣ ಶವಗಳನ್ನ ಕಡೂರಿಗೆ ತಂದು ಎಕೆಆರ್ಎಸ್ ಕರ್ನಾಟಕ ಆಂಬುಲೆನ್ಸ್ ಸಂಘದ ಕಡೂರು ತಾಲೂಕು ಘಟಕದ ಅಧ್ಯಕ್ಷರಾದ ಅಜೀಜ್ ನ್ಯಾಷನಲ್ ಆಂಬುಲೆನ್ಸ್ ತಂಡದಿಂದ ದಫನನ ಮಾಡಲಾಯಿತು. ಈ ಪುಣ್ಯದ ಕೆಲಸವನ್ನ ಮಾಡಲು ಎಕೆಆರ್ಎಸ್ ಕಡೂರು ಘಟಕದ ಕಾರ್ಯದರ್ಶಿಯಾದ ಇದ್ರೀಸ್ ಹಾಗೂ ಮಾರುತಿ ಆಂಬುಲೆನ್ಸ್ ಕಡೂರು ಅನಾಥ ಶವಗಳ ವಾರಸುದಾರರಾಗಿ ಸೇವೆಯನ್ನ ಸಲ್ಲಿಸುತ್ತಿರುವ ಹಾಗೂ ಸಮಾಜ ಸೇವಕರಾಗಿ ಸೇವೆಯನ್ನ ಸಲ್ಲಿಸುತ್ತಿರುವ ಕಡೂರಿಗೆ ಎಕೆಆರ್ಎಸ್ ಆಂಬುಲೆನ್ಸ್ ಅಧ್ಯಕ್ಷರಾದ ಅಜೀಜ್.
ಹ್ಮ್ ಹ್ಮ್
ಹಾಂ, ಏನ್ರಿ ಮಾತ ಹಿಂಗೆ ಆಗ್ಬಿಟ್ರೆ?
ಹ್ಮ್
ಅಲ್ಲ, ಅವ್ರ ಮನೆ ಹಾಳಾಗೋಗಿ ಇಲ್ಲಿ ಬಂದೇ ಸಾಯ್ಬೇಕನ್ರಿ ಇವ್ರು.
ಹ್ಮ್
ಒಂದು ಚೂರು ಆಗ್ತಾರಲ್ಲ, ಒನ್ not ಎರಡು ತಾಡಲ್ಲ ಒಲೆ ಅಲ್ಲಿ ಹಾಕಿರ್ತಾರಲ್ಲ ಅಲ್ಲಿ. ನಾವು ಅನಾಥ ಅನಾಥ ಅಲ್ಲ ಒಲೆ
ಅದನ್ನ ಯೂಸ್ ಮಾಡ್ತಾರೆ.
ಇದನ್ನೆಲ್ಲ ಪೊಲೀಸ್ನವರು ಮಸಣದಲ್ಲಿ.
ವಿಚಾರ ಗೊತ್ತಾ? ನಿನ್ನೆ ಒಂದು ಹಾಕ್ಯಾರೆ, ಅದನ್ನ ನಾಲ್ಕು ದಿನ ಬಿಟ್ಟು ಹೋಗ್ಬೇಕೀಗ.
ಇವೆರಡು
ಇವೆರಡು ಅನಾಥ ತೋರ್ಸೋಣ.
ಅದಕ್ಕೊಬ್ರು ನಿಂತ್ಕೊಳ್ರಿ, ಇದಕ್ಕೊಬ್ರು ನಿಂತ್ಕೊಳ್ರಿ.
ಹಾಂ ಹಾಂ ಹಾಂ
ನಾವೇ ಎತ್ಬಿಡೋಣ, ಪೊಲೀಸರು ಬರ್ಬೇಕಾ
ಹಾಂ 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 ಹಾಂ
ಹೇಳಿ. ಲಾರಿ ಲಾರಿ
ಹಾಂ ಹ್ಞೂ
ಇಲ್ಲೇ ಎತ್ತಿಡೋಣ.
ಹ್ಞೂ ಹ್ಞೂ
ಒಬ್ರು ಬಂದ್ರಲ್ಲ ಪೊಲೀಸ್,
ಹ್ಞೂ ಅವ್ನು ಒಬ್ಬನೇ ಬಂದಿದ್ದ.
ಅಲ್ಲೇ ಮದುವೆ ಅಂತ.
ಅವು ಮದುವೆ ಆಗಿ ಎಲ್ಲರೂ ಮದುವೆ ಆಗಿ ಎಲ್ಲರೂ ಇದಕ್ಕೆ
ಮದುವೆ ಮುಗಿದ್ಮೇಲೆ ಬಂದಿರೋದು.
ತಿಮ್ಮಣ್ಣ ರಾಜ ಮದುವೆ ಹೋಗಿದ್ದಾನ ಮಧ್ಯಾಹ್ನ.
ಹ್ಮ್ ಹೆಣ್ಣ ಗಂಡು ಮನೆ ಕಳ್ಸಕ್ಕೆಲ್ಲ ಅಳ್ತಿದ್ರಂತೆ. ಹ್ಮ್ ಹ್ಮ್
ಹಾಂ, ಏನ್ರಿ ಮಾತ ಹಿಂಗೆ ಆಗ್ಬಿಟ್ರೆ?
ಹ್ಮ್
ಅಲ್ಲ, ಅವ್ರ ಮನೆ ಹಾಳಾಗೋಗಿ ಇಲ್ಲಿ ಬಂದೇ ಸಾಯ್ಬೇಕನ್ರಿ ಇವ್ರು.
ಹ್ಮ್
ಒಂದು ಚೂರು ಆಗ್ತಾರಲ್ಲ, ಒನ್ not ಎರಡು ತಾಡಲ್ಲ ಒಲೆ ಅಲ್ಲಿ ಹಾಕಿರ್ತಾರಲ್ಲ ಅಲ್ಲಿ. ನಾವು ಅನಾಥ ಅನಾಥ ಅಲ್ಲ ಒಲೆ
ಅದನ್ನ ಯೂಸ್ ಮಾಡ್ತಾರೆ.
ಇದನ್ನೆಲ್ಲ ಪೊಲೀಸ್ನವರು ಮಸಣದಲ್ಲಿ.
ವಿಚಾರ ಗೊತ್ತಾ? ನಿನ್ನೆ ಒಂದು ಹಾಕ್ಯಾರೆ, ಅದನ್ನ ನಾಲ್ಕು ದಿನ ಬಿಟ್ಟು ಹೋಗ್ಬೇಕೀಗ.
ಇವೆರಡು
ಇವೆರಡು ಅನಾಥ ತೋರ್ಸೋಣ.
ಅದಕ್ಕೊಬ್ರು ನಿಂತ್ಕೊಳ್ರಿ, ಇದಕ್ಕೊಬ್ರು ನಿಂತ್ಕೊಳ್ರಿ. ಏ ಬಿಡ ಮರ, ಸಾಕು.